ಗಂಡು ಮತ್ತು ಹೆಣ್ಣು ಸಂಭೋಗದ ನಂತರ ಯೋನಿ ಮತ್ತು ಗಾಂಭೀರ್ಯ ಸ್ವಚ್ಛತೆ ಬಹಳ ಮುಖ್ಯವಾಗಿದೆ. ಇದು ಆರೋಗ್ಯಕರ ಜೀವನಶೈಲಿಗಾಗಿ ಮತ್ತು ಸೋಂಕುಗಳು ತಡೆಯಲು ಸಹಾಯ ಮಾಡುತ್ತದೆ. ಈ ಪ್ರಕ್ರಿಯೆಯನ್ನು ಸರಿಯಾಗಿ ಪಾಲಿಸಿದರೆ ದೇಹ ಶುದ್ಧವಾಗಿರುತ್ತದೆ ಮತ್ತು ಸಮಸ್ಯೆಗಳಿಗೆ ತಡೆಯೊಡ್ಡಬಹುದು. ಒಂದು. ತಕ್ಷಣ ಬೆಚ್ಚಗಿನ ನೀರಿನಿಂದ ತೊಳೆದುಕೊಳ್ಳಿ. ಸಂಭೋಗದ ನಂತರ ಸ್ವಲ್ಪ ಬೆಚ್ಚಗಿನ ನೀರಿನಿಂದ ಜನನಾಂಗಗಳನ್ನು ತೊಳೆದುಕೊಳ್ಳಿ. ಇದರಿಂದ ಬೆಚ್ಚನೆಯ ನೀರು ಬ್ಯಾಕ್ಟೀರಿಯಾ ಮತ್ತು ಶಿಷ್ಟ ಪದಾರ್ಥಗಳನ್ನು ತೆರವುಗೊಳಿಸುತ್ತದೆ. ಎರಡು. ಮೈಲ್ಡ್ ಸಾಬೂನು ಬಳಸಿರಿ. ಸಾಮಾನ್ಯ ಸಾಬೂನುಗಳು ಕೆಲವೊಮ್ಮೆ ತ್ವಚೆಯನ್ನು ಉರಿಯೂಳಿಸಬಹುದು. ಆದ್ದರಿಂದ ಎಳೆ ಚರ್ಮಕ್ಕೆ ಸೂಕ್ತವಾದ ಸಾಬೂನು ಅಥವಾ ಫೆಮಿನಿನ್ ಹೈಜೀನ್ ವಾಶ್ ಬಳಸುವುದು ಉತ್ತಮ. ಮೂರು. ಮೂತ್ರ ವಿಸರ್ಜನೆ ಮಾಡುವುದು. ಸಂಭೋಗದ ನಂತರ ಶೀಘ್ರವೇ ಮೂತ್ರ ವಿಸರ್ಜನೆ ಮಾಡಿದರೆ ಮೂತ್ರಪಿಂಡದ ಸೋಂಕುಗಳ ಅಪಾಯ ಕಡಿಮೆಯಾಗುತ್ತದೆ. ನಾಲ್ಕು. ಹಗುರವಾದ ಉಡುಪು ಧರಿಸಿ. ಉರಿಯುಳಿಕೆ ಮತ್ತು ಅನುಕೂಲತೆಯಿಲ್ಲದ ಉಡುಪುಗಳನ್ನು ತಕ್ಷಣ ಬದಲಾಯಿಸಿ. ಹಗುರವಾದ ಮತ್ತು ಹವಾನುಕೂಲ ಉಡುಪು ಧರಿಸುವುದು ಉತ್ತಮ. ಐದು. ಟಿಶ್ಯೂ ಅಥವಾ ಬಾಯ್ಲ್ ಕ್ಲಾತ್ ಬಳಸಿ. ಸಂಪೂರ್ಣ ಒಣಗಿಸಲು ಸ್ವಚ್ಛವಾದ ಟಿಶ್ಯೂ ಅಥವಾ ಬಾಯ್ಲ್ ಕ್ಲಾತ್ ಬಳಸಿ. ಇದರಿಂದ ತೇವವಿಲ್ಲದೆ ಶುದ್ಧತೆ ಕಾಪಾಡಬಹುದು. ಆರು. ನೈಜ ಆಹಾರವನ್ನೇನು ಸೇವಿಸಿ. ದೇಹವನ್ನು ಆರೋಗ್ಯಕರವಾಗಿಡಲು ನೀರು ಕುಡಿಯಿರಿ ಮತ್ತು ಪೋಷಕ ಆಹಾರ ಸೇವಿಸಿ. ಇದು ದೇಹದ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೋಟಿವೇಶನ್. ಆರೋಗ್ಯಕರ ಜೀವನ ಶೈಲಿಯನ್ನು ಮುಂದುವರಿಸಲು ಪ್ರತಿದಿನ ಸ್ವಚ್ಛತೆಯನ್ನು ಪಾಲಿಸಬೇಕು. ನಿಮ್ಮ ದೇಹವನ್ನು ಪ್ರೀತಿಸಿ, ಇತರರಿಗಿಂತ ಮೊದಲು ನಿಮ್ಮನ್ನು ಕಾಳಜಿ ವಹಿಸಿ. ಈ ವಿಷಯವನ್ನು ಕನ್ನಡದಲ್ಲಿ ವಿಡಿಯೋ ರೂಪದಲ್ಲಿ ನಿಮ್ಮ ಕಳಕುಲಗಳನ್ನು ಶೇರ್ ಮಾಡಲು ಸಾಧ್ಯ. ನೀವು ಯಾವ ಬಗೆಯ ವಿಡಿಯೋ ವಿಷಯಗಳನ್ನು ಬೇಕು ಎಂದು ತಿಳಿಸಿದರೆ ಅದಕ್ಕೆ ಅನುಗುಣವಾಗಿ ವಿನ್ಯಾಸ ಮಾಡಬಹುದು.